ಹಾಯ್ ಚೇತನ್ ಕೂರ್ಗ್ ಅವರೇ, ಹಾಯ್, ಹೇಗಿದ್ದೀರಾ? ಊಟ ಆಯ್ತಾ ನಿಮ್ದು? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ ಚೇತನ್ ಕೂರ್ಗ್ ಅವರೇ. ಲೈಕ್ ಮಾಡಿ. ಊಟ ಆಗಿದೆ ನಂದು, ನಿಮ್ದಾಯ್ತಾ? ಏನ್ ತಿಂದ್ರಿ? Thank you, thank you Chetan. ನಂದು ಆಗಿದೆ. ಎಂತ ಸಂಡೇ ಸ್ಪೆಷಲ್? Thank you ಲೈವ್ಗೆ join ಆಗಿದ್ದಕ್ಕೆ ತುಂಬ ತುಂಬ thank you so much. ಊಟ ನಿಮ್ದು ಇನ್ನೂ ಆಗಿರಲ್ಲ ಬಿಡಿ, ನಿಮ್ದು ಇನ್ನ ಊಟ ಆಗಿರಲ್ಲ ಅಲ್ವಾ? ನಂದು ಊಟ ಲೇಟಾ? ಗೊತ್ತು ಗೊತ್ತು ಗೊತ್ತು, ನಿಮ್ದು ಊಟ ಲೇಟ್ ಅಂತ ಗೊತ್ತು ನನಗೆ, ಗೊತ್ತಿದೆ. ಓ ಸುಜನ್, ಹಾಯ್, thank you. ಹೇಗಿದ್ದೀರಾ? ಊಟ ಆಯ್ತಾ ನಿಮ್ದು? Thank you so much. Double tap ಮಾಡಿ, ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸುಜನ್ ಹಾರೇಮ್, ಊಟ ಆಗಿದೆಯಾ? ಲೈಕ್ ಕೊಡಿ. ಹೇ ಶಬ್ಬು dear, hi hi, thank you ಲೈವ್ಗೆ join ಆಗಿದ್ದಕ್ಕೆ. ಶಬ್ಬುಮಾ ನೋಡು, ಇವತ್ತು ಲಿಪ್ಸ್ಟಿಕ್ ಏನು ಹಾಕಿಲ್ಲ ನಾನು ಇವತ್ತು, <laughs> ಲಿಪ್ಸ್ಟಿಕ್ ಏನು ಹಾಕಿಲ್ಲ ನೋಡಿ ಇವತ್ತು. Thank you Sujan. ಆಯ್ತು ರೀ ಅಂತಿದ್ದಾರೆ. ಓಕೆ, ಮಟನ್ ಸಾರು, ರೈಸ್ ಊಟಗಳು ಊಟ ಆಯ್ತು. Okay okay, thank you, thank you so much ಲೈವಿಗೆ join ಆಗಿದ್ದಕ್ಕೆ ಶಬ್ಬು dear, thank you so much. Thank you. ಬೇಗ ಬೇಗ ಜಾಯ್ನ್ ಆಗಿ, ಸ್ಕ್ರೀನ್ ಮೇಲೆ ಡಬಲ್ ಟಚ್ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾಕೆ ರೀ ಮೇಕಪ್ ರಾಣಿ ಇವತ್ತು ಲಿಪ್ಸ್ಟಿಕ್ ಹಾಕಿಲ್ಲಮ್ಮ? ನೈಟ್ ಲೈವ್ ಅಲ್ಲ, ಸೊ ಯಾರಂದ್ರೆ ಅವರೇ ಬರ್ತಾರೆ, ಸುಮ್ಮನೆ ಯಾಕೆ ಬೇಕು ಅಂತ ಲಿಪ್ಸ್ಟಿಕ್ ಹಾಕಿಲ್ಲ ಹಾಗೆ. Thank you ಮಾ. ಲೈಕ್ ಒಂದೇ ಇದೆ, ಲೈಕ್ ಯಾರಾದ್ರೂ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. Thank you ಅಕ್ಕ. ನಿಮ್ದು ಲಾಂಗ್ ಹೇರು ಚೆನ್ನಾಗಿದೆ ಅಕ್ಕ, ಪ್ಲೀಸ್ ಕಟ್ ಮಾಡಬೇಡಿ, ಓಕೆನಾ ಅಕ್ಕ? ಓಕೆ ಓಕೆ ಸುಜನ್, ಓಕೆ ಖಂಡಿತ. ಅಷ್ಟೊಂದು ಏನಿಲ್ಲಪ್ಪ, ಅಷ್ಟೊಂದು ಏನಿಲ್ಲ, ಎಷ್ಟುದ್ದ ಐತೆ ಅಷ್ಟೇ. ಲಾಂಗ್ ಅಂದ್ರೆ ಅಷ್ಟೊಂದು ಲಾಂಗ್ ಏನಿಲ್ಲ. ಹ್ಮ್ ಅಯ್ಯೋ ನಿನ್ನ ಸುಜನ್ ಅಂತಿದ್ದಾರೆ. ಹಾ, ಅವರು ನನಗೆ ತುಂಬಾ ದಿನದಿಂದ ಬರ್ತಾರೆ. ರೊಟ್ಟಿಯ ರೊಟ್ಟಿ ರೋಟಿ ಅವರೇನಾ? ರೋಟಿನಾ? Thank you so much ಲೈವಿಗೆ join ಆಗಿದ್ದಕ್ಕೆ ಬ್ರದರ್ ಆರ್ ಸಿಸ್ಟರ್. ಹೇಗಿದ್ದೀರಾ? ಊಟ ಆಯ್ತಾ? ಬೇಗ ಬೇಗ ಜಾಯ್ನ್ ಆಗಿ, ಸ್ಕ್ರೀನ್ ಮೇಲೆ ಡಬಲ್ ಟಚ್ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ರೋಟಿ, ಹಾ ರೋಟಿ.
Thank you, thank you, thank you ಶಬ್ಬುಮಾ, thank you, super supporting. ಅಕ್ಕ ಒಂದ್ಸಲ ನೀವು ನನಗೆ ನಿಮ್ಮದು ಫುಲ್ ಹೇರ್ನ ತೋರಿಸ್ಬೇಕು ಪ್ಲೀಸ್ ಅಕ್ಕ ಅಂತಿದ್ದಾರೆ. ಓಕೆ, ಖಂಡಿತ. ಎಲ್ಲರೂ ಯಾರೆಲ್ಲ ಇದ್ದೀರಾ ಸ್ಕ್ರೀನ್ ಮೇಲೆ ಡಬಲ್ ಟಚ್ ಮಾಡಿ, ಲೈಕ್ ಆಗುತ್ತೆ. ಹಾಗೆ ನನ್ನ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಖಂಡಿತ ಯಾವಾಗಲಾದ್ರೂ ಮಾಡೋಣ ವಿಡಿಯೋ. ಅಕ್ಕ ತೋರಿಸಿ ಅಕ್ಕ ಅಂತ. ಅಯ್ಯೋ ಎಂಥದ್ದು ಇಲ್ಲ, ಇಷ್ಟೇ ನಂದು ಕೂದಲಿರೋದು. ಅದು ನಿಮಗೆ ಹಂಗನಿಸುತ್ತೆ ಅಷ್ಟೇ, ಇಷ್ಟೇ ಉದ್ದ ಇರೋದು ಕೂದಲು. Thank you ಶಬ್ಬುಮಾ, thank you. ಮತ್ತೆ ಎಂಥ ಶಬ್ಬುಡಿಯಾರ್ ಸಮಾಚಾರ, ಎಂಥ ಸಮಾಚಾರಗಳು? ಅಯ್ಯೋ ಅಯ್ಯೋ ಇದು ಏನಪ್ಪ ಹೇರ್ ಸ್ಟೈಲ್. ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಎಲ್ಲ, ಮತ್ತೆ ಕ್ರಿಕೆಟ್ ನೋಡ್ತಾ ಇದ್ದೀರಾ, ಏನು ಕತೆ? ಶಬಾನಾ ಮಿಸ್ಬಾ ಹೇಗಿದ್ದೀರಾ ಅಂತಿದ್ದಾರೆ ನೋಡಿ ಶಬ್ಬುಮಾ. ಸುಜನ್, ನಾನು ನನ್ನ ಕೂದಲು ಅತ್ತೆ ನೋಡಿ, ಒಳ್ಳೆ ಅಬ್ಬಿ ಇದು ನೀನು. ಕೃಷ್ಣ ಪ್ರಸಾದ್ ಅವರೇ ಹಾಯ್, ಹೇಗಿದ್ದೀರಾ ಬ್ರದರ್? ಊಟ ಆಯ್ತಾ ನಿಮ್ದು? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ, thank you so much. Sujan hello ಅಂತಿದ್ದಾರೆ ನೋಡಿ ನಮ್ಮ ಶಬಾನಾ ಅವರು. Thank you ಹೋ ಅಂತಿದ್ದಾರೆ ಹಮನ್ ಅವರೇ, hi, thank you so much Haman ಲೈವಿಗೆ join ಆಗಿದ್ದಕ್ಕೆ. ಆಯ್ತಮ್ಮ ಊಟ? ಸುಮಸಿಸ್ ಹಾಯ್, ಹಾಯ್ ಹಮನ್, ಹಾಯ್. ಶಬಾನಾ ಮಿಸ್ಬಾ ಹೇಗಿದ್ದೀರಾ? ನಿಮ್ಮ ಹೇರ್ಸ್ ಎಲ್ಲಿ ಅಂತಿದ್ದಾರೆ ನೋಡಿ. ಹಾ ಅಮನ್ ಜಿ, ಏನು ಹಾವು ಹಾವು ಜಿ ಮಾನಾ, ಊಟ ಆಯ್ತಾ? ಆಗಿದೆ ಹಮನ್, ನಿಮ್ದಾಯ್ತಾ? Thank you Haman ಲೈವಿಗೆ join ಆಗಿದ್ದಕ್ಕೆ, thank you so much. Joe G ಆ ಅಮ್ಮ ಜಾತು, ಇದೇನಿದು ಹೆಸರುಗಳು? Thank you, thank you Haman. ಎಂಥ ಸಂಡೇ ಸ್ಪೆಷಲ್ ಹಮನ್. ಸುಜನ್ ನನ್ನ ಹೇರ್ ಕಡೆ ಹಾಕಿದ್ದೀನಿ ಅಂತಿದ್ದಾರೆ. ಜಿ ಕಿ ಓ ಅಂತೆ, ಏನಬ್ಬಿ ಅದು, ಓದೋದಕ್ಕೆ ಅಷ್ಟು ಕಷ್ಟ ಆಗ್ಬಿಟ್ಟಿದೆ. ಜಡೆ ಜಡೆ. ಶಬಾನ ಮಿಸ್ಬಾ ಹೇಳಿ ಅಂತಿದ್ದಾರೆ ನೋಡಿ ಸುಜನ್ ಅವರು.
ಹೋಗ ಹೋಗ ಸುಜನ್ ಅಂತಿದ್ದಾರೆ. ಇವತ್ತು ಮಧ್ಯಾಹ್ನ ಲೈವಲ್ಲೂ ಯಾರೂ ಇರಲಿಲ್ಲ ಅಮ್ಮಿ, ಲೈವ್ ಎಂಡ್ ಮಾಡಿದೆ. ನಿದ್ದೆ ಅಂದರೆ ನಿದ್ದೆ. ಈಗಲೂ ಸಹ ಲೈವಲ್ಲಿ ಯಾರು ಇಲ್ಲ, ನಿದ್ದೆ ನಿದ್ದೆ ನಿದ್ದೆ. ಶಬಾನ ಮಿಸ್ಪ ನಿಮ್ಮದು ಯಾವ ಊರು ಅಂತಿದ್ದಾರೆ ನೋಡಮ್ಮ ಸುಜನ್ ಅವರು. Thank you emojis, smiling emojis ಕೊಡ್ತಾ ಇದ್ದೀರಾ ಯಾರೋ, ತುಂಬ ತುಂಬ thank you. ಚೆನ್ನಾಗಿದ್ದೇನೆ ಅಂತಿದ್ದಾರೆ. ಆಯ್ತಾ ಕೃಷ್ಣ ಅವರೇ, ನಿಮ್ಮದು ಊಟ ಆಯ್ತಾ? ಕೃಷ್ಣ ಪ್ರಸಾದ್ ಅವರೇ, ಊಟ ಎಲ್ಲ ಆಯ್ತಾ? ಓಕೆ ಹೋಗ್ತೀನಿ, ಬಾಯ್ ಬಾಯ್ ಅಂತಿದ್ದಾರೆ. Thank you Sujan, thank you, thank you so much. ನಾನು ಊರು ಬೆಂಗಳೂರು, ನಿಮ್ಮ ಊರು ಯಾವ ಊರು ಅಂತಿದ್ದಾರೆ ನೋಡಿ, ಬೆಂಗಳೂರು. ಕರಿಯಪ್ಪ ಅವರೇ ಹಾಯ್, ಹೇಗಿದ್ದೀರಾ ಬ್ರದರ್? ಊಟ ಆಯ್ತಾ ನಿಮ್ಮದು? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. Double touch double tap on screen please. Hey Didi Didi ಅಂತ ಬಂದ ನೋಡಮ್ಮ ಪವರ್ ಪ್ಲಸ್. ಊಟ ಆಗಿಲ್ಲ ಅಂತಿದ್ದಾರೆ. ಓಕೆ ಓಕೆ, ನಿಮ್ಮ ನಮ್ಮ ಊರು ಚಿತ್ರದುರ್ಗ ಅಂತಿದ್ದಾರೆ ಸುಜನ್ ಅವರು. ಸುಮಕ್ಕ ಹೇಳು ಪಿಪಿ, ತಿಂದ ಊಟ? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಸುನೀಲ್ ಹತ್ತಿದ್ದಾರೆ. ಹಾಗೆ ಯಾರೆಲ್ಲ ಲೈವಲ್ಲಿ ಇದ್ದೀರಾ ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟಚ್ ಮಾಡಿ ಲೈಕ್ ಆಗುತ್ತೆ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದವರು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you Shabbu, thank you P P, thank you so much. Pin ಮಾಡಿ ಅಕ್ಕ ಅಂತ. ಅಯ್ಯೋ ಅಕ್ಕ ಅಂತೀಯ ಅಮನ್. ನೋಡಿ ಇಲ್ಲಿ ಅಮನ್ ಅಮನ್ ಅವ್ರಿಗೆ ಪಿನ್ ಮಾಡಿದ್ದೀನಿ. ಪಿನ್ I D ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. ನಿಮ್ಮನ್ನ ಹೇಗೆ ಕರಿಬೇಕು ಅಂತಿದ್ದಾರೆ ಕೃಷ್ಣ ಅವರು. ಕರೀರಿ ಕೃಷ್ಣಣ್ಣ, ಪರವಾಗಿಲ್ಲ, ತಂಗಿ ಅಂತಾನೆ ಕರೀರಿ, ಇಲ್ಲ ಸುಮಾ ಅಂತಾನೆ ಕರೀರಿ, ಪರವಾಗಿಲ್ಲ. Hi Venki, hi, thank you so much ಲೈವಿಗೆ join ಆಗಿದ್ದಕ್ಕೆ. ಊಟ ಆಯ್ತಾ ವೆಂಕಿ? ರಾಜ್ ಅವರೇ ಹಾಯ್, ಹೇಗಿದ್ದೀರಾ ಬ್ರದರ್? ಊಟ ಆಯ್ತಾ ನಿಮ್ದು? ಸುನೀಲ್ ಬರ್ತಡೆಗೆ ಹೋಗ್ ಹೋಗಿದ್ದಾನೆ, ಹೌದಾ? ಹೌದೇನೋ? Thank you power plus, thank you so much. ಹಾಗೆ ಯಾರೆಲ್ಲ ಲೈವಲ್ಲಿ ಇದ್ದೀರಾ ಲೈಕ್ ಮಾಡಿ, ಡಬಲ್ ಟಚ್ ಮಾಡಿ, ಸ್ಕ್ರೀನ್ ಮೇಲೆ ಲೈಕ್ ಆಗುತ್ತೆ. ಫೈವ್ ಲೈಕ್ ಇದೆ, ಸ್ಕ್ರೀನ್ ಮೇಲೆ ಎರಡು ಬಾರಿ ಮಧ್ಯದಲ್ಲಿ ಟಚ್ ಮಾಡಿ ಲೈಕ್ ಆಗುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ. ಓಕೆ ಸುಮಾ ಅಂತಿದ್ದಾರೆ. ಸುಮಾ ಅಕ್ಕ ನಿಮ್ದು ಮ್ಯಾರೇಜ್ ಯಾವಾಗ ಅಕ್ಕ? ಏ ಆಗಿದೆ ನಂದು ಸುಜನ್, ಆಗಿದೆ. ಓಕೆ ಸುಮಾ ಅಂತಿದ್ದಾರೆ. ಎಲ್ಲ ನಿಮ್ಗೆ ಅಕ್ಕ ಹೇಳ್ತಾರೆ ಅಲ್ಲೇ, ಅದಕ್ಕೆ ನಾನು ಅಕ್ಕ ಅಂದಿದ್ದು. ಓಕೆ ಓಕೆ ಅಮ್ಮನ್ನವರೇ, ಪರವಾಗಿಲ್ಲ. ಲೈವ್ಗೆ ಲೈಕ್ ಕೊಡಿ. ಹಾ, double tap on screen please. Thank you power G, thank you so much. ಎಲ್ಲ ಆಲ್ಮೋಸ್ಟ್ ಲೈವಲ್ಲಿ ಎಷ್ಟೊಂದು ಜನ ಎಲ್ಲ ಅಕ್ಕ ಅಕ್ಕನೇ ಅಂತಾನೆ ಅನ್ನೋದು. ಹರಿ ಓಂ ನಮಸ್ತೆ ಅಕ್ಕ ಅಂತ. ಎಲ್ಲೆಲ್ಲಿ ಚರಣ್ ರೆಡ್ಡಿ, ಏನೋ ಇದು ಇಷ್ಟೊಂದು ಬದಲಾವಣೆ, ಸುಮಾ ಅಂತ ಕರಿತೇನೆ ಅಂತಿದ್ದಾರೆ. ಓಕೆ ಪರವಾಗಿಲ್ಲ ಕೃಷ್ಣಣ್ಣ. ಓಕೆ ಚೆನ್ನಾಗಿದ್ದೀರಾ ಅಂತೆ. ನಾನು ಸೂಪರಪ್ಪ. No you house I am coming but ದಿನ್ ದಿನ್ನೇ ದಿನ್ನೇ ಊರು Venky thank you, power plus thank you. ಲೈವ್ಗೆ support ಮಾಡಿ ಅಂತಿದ್ದಾರೆ ನೋಡಿ. ಎಲ್ಲ ಲೈಕ್ ಕೊಡಿ, ಫೈವೇ ಇದೆ ಆಗ್ಲಿಂದ. ಲೈಕ್ ಮಾಡಿ, ಲೈಕ್ ಇನ್ಕ್ರೀಸ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಫೈವೇ ಇದೆ ಅಪ್ಪ ಆಗ್ಲಿಂದ. ಅಕ್ಕ ನಿಮ್ಮ ಕ ರೆಡ್ಡಿ ಇದ್ದಾರಾ ಅಕ್ಕ? ಏನು ಚರಣ್, ಹೆಸರು ಕರೆದರೆ ಸಾಕು ಸುಮಾ ಅಂತಿದ್ದಾರೆ. ಸುಮಾ ಅಕ್ಕ ಏನು ರೀ ಊಟಗಳು? ನಂದಿವತ್ತು ಚಿಕನ್ ಸಾರು ಮುದ್ದೆ ಅನ್ನ. Why no why no reply ಅಂತಿದ್ದಾರೆ ವೆಂಕಿ. ಪಿ ಪಿ ಮ್ಯಾಚ್ ಕೋಸ ಹ್ಯಾಪು ಅದೆಂತ ಆರ್ ಆರ್ ಎಕ್ಸ್ ಅಣ್ಣ, ನನಗೆ ಹಿಂದಿ ಬರಲ್ಲ, ಹಾಕು ಕನ್ನಡ. ಅಯ್ಯೋ ಅಯ್ಯೋ ಏನು ಇಂಗ್ಲೀಷು ಅಮ್ಮ ಸೂಪರ್ ಅಂತೆ. ಅಯ್ಯೋ ನನಗೆ ಇಂಗ್ಲೀಷು ಬರಲ್ಲ, ಕನ್ನಡ ಬಿಟ್ರೆ ಬೇರೆ ಲ್ಯಾಂಗ್ವೇಜ್ ಬರಲ್ಲ. ಅಹಮದ್ ಸುಮಾ ಅಕ್ಕ ನಿಮ್ಮ ಮಕ್ಕಳು ಅಕ್ಕ ಹೇಗಿದ್ದಾರೆ ಹೇಗಿದ್ದಾರೆ ಏನ್ ಮಾಡ್ತಿದ್ದಾರೆ ಅಕ್ಕ? ನನ್ನ ಮಕ್ಕಳು ಇಬ್ರು ಅಮ್ಮ ಮನೆಗೆ ಹೋಗಿದ್ದಾರೆ. You house coming ಇನ್ನು ದಿನ್ನೂರು ಕಮಿಂಗು ಅಂತಿದ್ದಾರೆ ವೆಂಕಟೇಶ್. ಓ ಮೈ ಗಾಡ್ ಅಂತಿದ್ದಾರೆ. ಎಲ್ಲ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರು ಸಬ್ಸ್ಕ್ರೈಬ್ ಆಗಿಪಾ, ಓಕೆನಾ? Double tap double touch on screen please everyone. Charan ಏನೋ ಅದು ಅಕ್ಕ ಇಲ್ಲ ನೋಡೋಣ ಮ್ಯಾಚ್ ಮೇಕಿಂಗ್ ನಾ ಅಂತಿದ್ದಾರೆ. Six like done, thank you ಹಾರೆಕ್ಸ್ ಅಣ್ಣ, thank you so much, thank you thank you. Bigg Boss ಬೇರೆ ಓಡ್ತಾ ಐತೆ ಈ ಕಡೆ, ಅದೊಂದ್ರಷ್ಟು ನೋಡೋದು ಇತ್ತೊಂದ್ರಷ್ಟು ನೋಡೋದು. ನಿಮ್ಮ ಮಗನ್ನ ಊಟಕ್ಕ ಬರ್ತೇನೆ, ವೆಜ್ ರೆಡಿ ಇದೆಯಾ ಅಂತಿದ್ದಾರೆ. ಎಲ್ಲರೂ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನಮ್ಮ ನಮ್ಮ ಸಿಸ್ಟರ್ಗೆ ಅಂತಿದ್ದಾರೆ. ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮಧ್ಯದಲ್ಲಿ ಲೈಕ್ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದವರು ಸಬ್ಸ್ಕ್ರೈಬ್ ಆಗಿ. ಓಕೆ ಅಕ್ಕ, ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್, ಹುಷಾರು ಅಕ್ಕ ಅಂತ. Thank you Sujan, bye bye, take care ಪಾ. Thank you ಅಕ್ಕ. ಹೂ ಏನು ಬುವ್ವ ತಿಂದ್ರ ಅಕ್ಕ ಅಂತಿದ್ದಾರೆ. ಆಗಿದೆ ನಂದು. ಮೂನೋರೆ ಹಾಯ್, ಹೇಗಿದ್ದೀರಾ? ಊಟ ಆಯ್ತಾ ನಿಮ್ದು? Thank you. Be loud hi, thank you so much ಲೈವಿಗೆ join ಆಗಿದ್ದಕ್ಕೆ. ಶಬ್ಬುಮಾ thank you. Big house ನೋಡ್ತೀರಾ ಇಲ್ವಾ, ಲೈವ್ ಮಾಡ್ತೀರಾ ಸ್ವೀಟ್ ಗರ್ಲ್ ಅಂತೆ. ಇಲ್ಲ, ಲೈವ್ ಮಾಡ್ತಾ ಇದ್ದೀನಿ ವೆಂಕಿ, ಲೈವ್ ಮಾಡ್ತಾ ಇದ್ದೀನಿ. Bigg Boss thank you ಶಬ್ಬುಮಾ, thank you ಮಾ. ವೆಂಕಟೇಶ್ ಹೌದಾ ಅಂತಿದ್ದಾರೆ. ಹೌದೌದು, ಲೈವಿಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಪಿನ್ I D ಇದೆ ನೋಡಿ, ಅರೌಂಡ್ the clock Amandeep ಅವರು. ಸೊ ಪ್ಲೀಸ್ ಅವ್ರಿಗೂ ಸಹ ಪಿನ್ I D ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಶಬಾನ ಮಿಸ್ ಬೈ ಇದ್ದಾರೆ ನೋಡಿ, ಅವ್ರ ನೇಮ್ ಎಲ್ಲ ಸ ಹೊಡೆದ ತಕ್ಷಣನೇ ಆಲ್ಮೋಸ್ಟ್ ಬಂದ್ಬಿಡುತ್ತೆ ನಿಮಗೆ. ಸೊ ಪ್ಲೀಸ್ ಎಲ್ಲರೂ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ನನಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೂ ಸಹ ಸಬ್ಸ್ಕ್ರೈಬ್ ಆಗಿ.
ಏನು ಆರ್ ಎಕ್ಸ್ ಅಣ್ಣ, ಪಿ ಪಿ ಏನೋ ಹಾಕಿದ್ದಾರೆ ನೋಡು ಆರ್ ಎಕ್ಸ್ ಅಣ್ಣ. ಅದ್ಬುಲ್ ಅವರೇ hi, thank you so much Venky, thank you so much. ಅದ್ಬುಲ್ ಅವರೇ how are you all ಅಂತಿದ್ದಾರೆ. ಫೈನ್, ನೀವು ಹೇಗಿದ್ದೀರಾ ಬ್ರದರ್? ಊಟ ಆಯ್ತಾ ಮತ್ತೆ ನಿಮ್ದು? ಅಸ್ಸಲಾಂ ಅಲೈಕುಮ್ ಹಮೀದ್ ಜಿ ಅಂತಿದ್ದಾರೆ ನೋಡಿ ಶಬಾನಾ ಮಿಸ್ಬಾ ಅವರು. ನೋಡಮ್ಮಿ, ಡೋಲ್ ಸೌಂಡ್ ಎಷ್ಟು ಜೋರಾಗಿ ಕೇಳಿಸ್ತೈತೆ. ನಿಲ್ಲಿಸಿದ್ರು ಈಗ. Okay, bye bye Venky, thank you for the supporting. Bye bye ಪಾ, bye bye, take care, bye bye. ಹುಷಾರು ದೆವ್ವನ ನೋಡುವಂತೆ, ಏನಬ್ಬಿ ಅದು? ಅಸ್ಸಲಾಂ ಅಲೈಕುಮ್ ಶಬಾನಾ, ನೀ ಏನು ಮತ್ತೆ ವಿಶೇಷ ಅಂತಿದ್ದಾರೆ. ಸಾವಿರ ಸಾವಿರ ಜನ್ಮ. ಡೋರ್ ಸೌಂಡ್ ಅಲ್ಲಮ್ಮ, ಡೋಲು ಡೋಲು, ಮನೆದಲ್ಲ ಇದು. ಹೇಳದ್ನಲ್ಲ, ಬಿಲ್ಡ್ ಸೇಟು ಬಿಲ್ಡಿಂಗ್ ಅಲ್ಲಿ ಇದು ಫಂಕ್ಷನ್, ನಾವು ಡೋಲ್ ಸಾಂಗ್ ಎಲ್ಲ ಹೇಳ್ಕೊಂಡ್ ಮಾಡ್ತಾರೆ ಅದು. ವಾಲೆಕುಮ್ ಸಲಾಮು ಅಂತಿದ್ದಾರೆ ನೋಡಿ ಆರ್ ಎಕ್ಸ್ ಅಣ್ಣ. ಶಬಾನಾ ಜಿ ಅಂತಿದ್ದಾರೆ, ಆರ್ ಎಕ್ಸ್ ಜಿ ಅಂತಿದ್ದಾರೆ. ಶಬಾನಾ ಊಟ ಆಯ್ತಾ ಅಂತಿದ್ದಾರೆ. ಸುಮಾ ಕ್ಲಿಪ್ ಎಷ್ಟು ರೂಪಾಯಿ ಅಂತೆ. ನಾನು ಇವತ್ತು ಕ್ಲಿಪ್ ಹಾಕಿಲ್ಲ, ಏರ್ ಪಿನ್ ಹಾಕಿರೋದು. ಹೋಗ ಹೋಗ Neha dear, why why. Thank you Neha baby ಲೈವಿಗೆ join ಆಗಿದ್ದಕ್ಕೆ. ತಿಂದ ಊಟ? ಊಟ ಆಯ್ತು ನಂದು, ನಿಮ್ದು ಹಮೀದ್ ಜಿ ಅಂತಿದ್ದಾರೆ ಶಬಾನ ಅವರು. ನನಗೂ ಒಂದು ಕ್ಲಿಪ್ಪು ಕೊಡು ಅಂತೆ. ಓ ಬಾಮ್ಮ, ಕ್ಲಿಪ್ಪು ಇದು ಪಾಕೆಟ್ ಪಾಕೆಟೇ ಕೊಡಿಸ್ತೀನಿ ಬಾ. ಹೇರ್ ಪಿನ್ ಎಷ್ಟಕ್ಕೆ ಕೊ ಒಂದು ಅಂತೆ. ಒದ್ದಾಕ್ಬಿಡ್ತೀನಿ ಎಲ್ಲ ಸಿಲ್ಲಿ ಕ್ವಶನ್ಗಳು ಕೇಳಿದರೆ. ನೇಹಾ ಹೆಲೋ ಅಂತಿದ್ದಾರೆ ನೋಡಿ ಶಬಾನ ಮಿಸ್ಬಾ ಅವರು. ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮಧ್ಯದಲ್ಲಿ ಎರಡು ಬಾರಿ ಟಚ್ ಮಾಡಿ, ಲೈಕ್ ಆಗುತ್ತೆ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರು subscribe to my channel, like ಕೊಡಿ ಲೈವಿಗೆ, ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಹೇಳೋದಪ್ಪ, ಒಂದೊಂದು ಕಮೆಂಟ್ಗಳಾಕಿ. ಹೈಡಲ್ಲಿ ಬಂದು ನಿಲ್ತಿರಲ್ಲ, ಒಂದೊಂದು ಕಮೆಂಟ್ ಹಾಕಿ, ಟಚ್ ಮಾಡಿ ಸ್ಕ್ರೀನ್ ಮಧ್ಯದಲ್ಲಿ, ಲೈಕ್ ಆಗುತ್ತೆ. ನೇಹಾ ಹೆಲೋ ಅಂತಿದ್ದಾರೆ ಶಬಾನ ಅವರು. ಎ ಡಿ ಎ ಹಾಯ್, ಹೇಗಿದ್ದೀರಾ? ಊಟ ಆಯ್ತಾ ನಿಮ್ದು? I am hi ma'am, what is dinner? ನಂದು ಚಿಕನ್ ಸಾರು ಮುದ್ದೆ ಅನ್ನ. ಲವರ್ ಬಾಯ್ ಸಿದ್ಧ ಅವರೇ, ಊಟ ಆಯ್ತಾ? ಹೆಲೋ ಶಬಾನ ಸಿಸ್ ಅಂತಿದ್ದಾರೆ ನೇಹಾ ಅವರು, ನೇಹಾ ಬೇಬಿ.
Like done, thank you A D A, thank you so much. ಊಟ ಆಯ್ತಾ ಮೇಡಮ್? ಬಸವ ಅವರೇ, ಆಗಿದೆ ನಂದು, ನಿಮ್ದು ಆಯ್ತಾ? ಏನು ತಿಂದ್ರಿ? Thank you R X ಅಣ್ಣ, thank you so much. ದೇವರು ಲೈವಿಗೆ ಒಂದು ಲೈಕ್ ಕೊಡಿ. ಹಾ, ಬಂದವರು ಒಂದು ಲೈವಿಗೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. Thank you ಶಬ್ಬುಮಾ, thank you ಮಾ. Thank you ಮಾ. ವಿ ಕಿಂಗ್ ಅವರೇ, hi brother, hi, thank you so much ಲೈವಿಗೆ join ಆಗಿದ್ದಕ್ಕೆ ವಿ ಕಿಂಗ್ ಅವರೇ, thank you. R X ಅಣ್ಣ, thank you ಅಣ್ಣ. ಚಿತ್ರಾನ್ನ ತಿಂದ್ರಾ? ಓಕೆ ಓಕೆ ಬಸವರೇ. ಆರ್ ಎಕ್ಸ್ ಅಣ್ಣ, thank you, thank you so much. ಹತ್ತು ಲೈಕ್ ಆಗಿದೆ. ಏಯ್ಟ್ ಮಂತ್ಸ್ ಇಂದ ಲೈಕ್ ಕೊಡ್ತೇನೆ ಇದ್ದೇನೆ ಅಂತಿದ್ದಾರೆ. Thank you. ನೀನ್ ಕೊಡ್ತಿದ್ದೀಯಮ್ಮ, ಬಂದವ್ರಿಗೆ ಹೇಳಿದ್ದು. ಭಾಷಾ ಅವರೇ ಹಾಯ್, ಹೇಗಿದ್ದೀರಾ ಬ್ರದರ್? ಊಟ ಆಯ್ತಾ ನಿಮ್ದು ಭಾಷಾ ಅವರೇ? Thank you, thank you, thank you. Ajit Kumar ಅವರೇ ಹಾಯ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಹಾಯ್ ರಾಜ್ಸುಮಾ ಮೇಡಮ್ ಅಂತಿದ್ದಾರೆ. ಹಾಯ್ ಹಾಯ್ ಅಜಿತ್ ಕುಮಾರ್, ಊಟ ಆಯ್ತಾ ನಿಮ್ದು? ಭಾಷಾ ಅವರೇ, ನಿಮ್ದು ಊಟ ಆಯ್ತಾ? ಎಲ್ಲ ಸ್ಕ್ರೀನ್ ಮಧ್ಯದಲ್ಲಿ ಎರಡು ಬಾರಿ ಟಚ್ ಮಾಡಿ ಲೈಕ್ ಆಗುತ್ತೆ. ಯಾವ ಊರು ನಿಮ್ದು ರಾಜ್ಸುಮಾ ಮೇಡಮ್? ನಮ್ದು ಬೆಂಗಳೂರು. ಅಜಿತ್ ಕುಮಾರ್ ನಾಯಕ್, ಬೆಂಗಳೂರು, ಬೆಂಗಳೂರು ರೂರಲ್. ಊಟ ಆಯ್ತು ಅಮ್ಮ, ನಿಂದಾಯ್ತಾ? ಆಗಿದೆ ಭಾಷಾ ಅವರೇ, ಆಗಿದೆ. ಎಲ್ಲರೂ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲಿ ಹಾರ್ಟ್ ಇಮೋಜ್ಗಳು ಕೊಡ್ತಾ ಇದ್ದೀರಾ ಯಾರೋ, ತುಂಬ ತುಂಬ ಧನ್ಯವಾದಗಳು ಅವರಿಗೆ. ಓಕೆ ರಾಜ್ಸುಮಾ ಮೇಡಮ್ ಅಂತಿದ್ದಾರೆ. Just gift done Rajsuma madam ಅಂತಿದ್ದಾರೆ. Thank you Ajit ಅವರೇ, ತುಂಬ ತುಂಬ thank you ಪಾ. ಎಲ್ಲ ಲೈಕ್ ಮಾಡಿ. ಲವ್ ಫ್ರಮ್ ಹುಬ್ಳಿ, ಕರ್ನಾಟಕ. ಹುಬ್ಬಳ್ಳಿ ಕಡೆಯವರಾ? Okay okay. R X brother gift done ಅಂತೆ ನೋಡಿ. ಆರ್ ಎಕ್ಸ್ ಅಣ್ಣ, ಎ ಡಿ ಎ ಅವ್ರು ಕೊಟ್ಟಿದ್ದಾರೆ ನೋಡಿ ನಿಮಗೆ. ಇಲ್ಲಿ ಹಮನ್ ದೀಪ್ ಅವ್ರಿಗೆ ಪಿನ್ ಮಾಡಿದ್ದೀನಿ ನೋಡಿ, ಅರೌಂಡ್ the clock ಅಂತ. ಅವ್ರ ಚಾನಲ್ಗೂ ಸಹ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹಾಗೆ. ಮತ್ತೆ ಶಬಾನಾ ಮಿಸ್ಬಾ ಇದ್ದಾರೆ, ಆರ್ ಎಕ್ಸ್ ಅಣ್ಣ ಇದ್ದಾರೆ, N D A YouTube channel ಅವರಿದ್ದಾರೆ. ಸೊ ಅವ್ರಿಗೂ ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತೆ ಲೈಕ್ ಒಂದು ಕೊಡಿ. Thank you ಹೇಳಿ ಅವರೇ. ಶಬಾನಾ ಮಿಸ್ಬಾ, thank you ಮಾ.
A D A thank you A D A. V Gokul ಅವರೇ hi brother, hi, thank you ಲೈವಿಗೆ join ಆಗಿದ್ದಕ್ಕೆ. ವಿ ಗೋಕುಲ್ ಅವರೇ, ಊಟ ಆಯ್ತಾ ನಿಮ್ದು? Nice live A D A, thank you. Muthu ಅವರೇ ಹಾಯ್, ಹೇಗಿದ್ದೀರಾ ಬ್ರದರ್? ಊಟ ಆಗಿದೆಯಾ ನಿಮ್ದು? ಎಲ್ಲ ಲೈಕ್ ಮಾಡಿ. ವಿ ಗೋಕುಲ್ ಮತ್ತೆ ಮುತ್ತು ಶಿವಪ್ಪ ಅವರೇ ಲೈಕ್ ಮಾಡಿ. ಸ್ಕ್ರೀನ್ ಮಧ್ಯದಲ್ಲಿ ಈ ಥರ ಡಬಲ್ ಟಚ್ ಕೊಡಿ, ಲೈಕ್ ಆಗುತ್ತೆ. ಮತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ. ಎ ಡಿ ಎ ಅವರೇ thank you, super supporting, thank you, thank you Muthu ಅವರೇ, ಲೈಕ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಸಹ ಆಗಿ, ದಯವಿಟ್ಟು ಸಪೋರ್ಟ್ ಮಾಡಿ. ಊಟ ಆಯಿತು ಅಂತಿದ್ದಾರೆ, ನಂದು ಆಗಿದೆ ವಿ ಗೋಕುಲ್ ಅವರೇ, ಆಗಿದೆ ನಂದು ಸಹ. A D A YouTube channel thank you. ಅವ್ರ ಚಾನಲ್ಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಗೆ, ಮತ್ತೆ ಪಿನ್ I D ಇದೆ ನೋಡಿ, ಅವ್ರಿಗೂ ಸಹ ಹಾಗೆ. ನಂದಿವತ್ತು ಚಿಕನ್ ಸಾರು ಮುದ್ದೆ ಅನ್ನ ಮುತ್ತು ಅವರೇ, ನೀವೇನು ತಿಂದ್ರಿ? ನಮ್ದು ಇವತ್ತು ಸಂಡೇ ಅಲ್ವಾ, ಸ್ಪೆಷಲ್ ಇದ್ದೇ ಇರುತ್ತೆ. A D YouTube channel thank you, super supporting, thank you so much. Avinash Basavaraj fifty return done ಅಂತಿದ್ದಾರೆ ನೋಡಿ. ಹಂಡ್ರೆಡ್ ಆರ್ ಎಕ್ಸ್ ಅಣ್ಣ. Inspiring you hi, thank you so much ಲೈವಿಗೆ join ಆಗಿದ್ದಕ್ಕೆ. ಹೇಗಿದ್ದೀರಾ ಬ್ರದರ್? ಊಟ ಆಯ್ತಾ ನಿಮ್ಮದು? ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಗೆ. ಎ ಡಿ ಅವರೇ thank you. ಊಟ ಆಯ್ತಾ? ನಂದು ಆಗಿದೆ ಬ್ರದರ್, ನಿಮ್ದು ಆಯ್ತಾ? ಹೇಮಲತಾ ಅವರೇ ಹಾಯ್, ಹೇಗಿದ್ದೀರಾ? ಊಟ ಆಯ್ತಾ ನಿಮ್ಮದು? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಇದು ಯಾರು ಪಿನ್ನ ಅಲ್ಲಿ ಅಂತಿದ್ದಾರೆ, ಆ ಅಮನ್ದೀಪ್ ಅಂತ. ಅಕ್ಕ ನಂದೇ ಫೋಟೋ ಚಾನಲ್ ಇದೆ ಅಂತಿದ್ದಾರೆ ವಿ ಗೋಕುಲ್ ಅವರು. Okay okay brother.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಆರ್ ಎಕ್ಸ್ ಅಣ್ಣ, ಆರ್ ಎಕ್ಸ್ ಅಣ್ಣ. ಬೇಗ ಬೇಗ ಜಾಯಿನ್ ಆಗಿ. ಸ್ಕ್ರೀನ್ ಮೇಲೆ ಡಬಲ್ ಟಚ್ ಮಾಡಿ, ಲೈಕ್ ಆಗುತ್ತೆ. ಸೊ ಪ್ಲೀಸ್ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮಧ್ಯದಲ್ಲಿ ಈ ತರ ಟಚ್ ಮಾಡಿ, ಲೈಕ್ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you R X ಅಣ್ಣ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಹ್ಞೂ ಅಮನ್, thank you R X ಅಣ್ಣ, thank you so much. ಅವ್ರಿಗೆ ಏನೋ ಆಕ್ಸಿಡೆಂಟ್ ಆಗಿದೆ ಅಂತೆ ಆ ಹುಡುಗಿಗೆ ಪಾಪ. ಅಷ್ಟು ವೈರಲ್ ಆದ್ರು ಯಾರ ಕಣ್ ದೃಷ್ಟಿ ಬಿತ್ತೋ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ ಪಾಪ. ಆರ್ ಎಕ್ಸ್ ಅಣ್ಣ thank you. Amandeep thank you, thank you so much. Thank you R X ಅಣ್ಣ, thank you R X ಅಣ್ಣ, thank you so much. Amandeep thank you. R X ಅಣ್ಣ thank you. ಎಲ್ಲ ಇವತ್ತು ಕ್ರಿಕೆಟ್ ಇದೆ ಮತ್ತೆ ಬಿಗ್ ಬಾಸ್ ಇದೆ, ಎಲ್ಲ ನೋಡ್ಕೊಂಡು ಕುತ್ಕೊಬಿಟ್ಟಿದ್ದಾರೆ ಇವತ್ತು. ಹ್ಮ್.